ಆ ಭಗವಂತನ ರೂಪದಲ್ಲಿ ಇವತ್ತು ಅವ್ರನ್ನ ಕಳಿಸಿ ಆ ಮಕ್ಕಳ ಕೈ ಹಿಡಿದು ಇವತ್ತು ಉತ್ತಮವಾದ ಈ ಸಮಾಜದಲ್ಲಿ ಅವರಿಗೆ ಭವಿಷ್ಯ ಕಟ್ಕೊಳ್ಳಿಕ್ಕೆ ಇವತ್ತು ಅವರು ಶ್ರಮ ಪಡ್ತಿದ್ದಾರೆ ಅನ್ನೋದು ಒಂದು ವಿಷಯದಿಂದ ಇವತ್ತು ನಾನು ಬಹಳಷ್ಟು ನನ್ನ ಬಿಸಿ ಶೆಡ್ಯೂಲ್ನಲ್ಲಿ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂದ್ರೆ ನಮ್ಮ ಉಸ್ತಾದ್ ಸುಫಿಯಾನ್ ಅವರು ಬಹಳ ಹೆಮ್ಮೆ. ನಮ್ಮ ಗೌ ಸಾಹೇಬರು ಸರ್ ಇವತ್ತು ಗುರುಗಳು ಬರ್ತಾರೆ ಅಂತಂದ್ರೆ ನಾನು ಬೆಂಗಳೂರು ಹೋಗೋದು ಅಥವಾ ಆ ಕಡೆ ಈ ಕಡೆ ನನ್ನ ಎಲ್ಲ ಕೆಲಸಗಳನ್ನು ನಾನು ಬದಿಗೊತ್ತಿ ಬರ್ತಾರಂದ್ರೆ ಖಂಡಿತವಾಗಿ ಯಾವುದೊಂದು ಕಾರ್ಯಕ್ರಮ ಹಮ್ಮಿಕೊಳ್ತಾರೆ. ಇವತ್ತು ನಾನು ನಮ್ಮ ಆ ಮದರ್ ಸ್ಕೂಲಿಗೆ ಹೋಗೋದು ಅವಶ್ಯಕ ನನಗೆ ಅವಕಾಶ ಸಿಗುತ್ತೆ. ಏನೊಂದಲ್ಲ ಏನೊಂದು ಅವ್ರ ಜೊತೆ ನನಗೆ ಚಟುವಟಿಕೆಗಳು ಮಾಡ್ಕೊಳ್ಳೋಕ್ಕೆ ನನಗೆ ಸಮಯ ಸಿಗುತ್ತೆ. ಅದೇ ನನ್ನ ಪುಣ್ಯ ಅಂತೇಳಿ ನಾನು ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ಅವರ ಕಾರ್ಯಕ್ರಮಗಳನ್ನು ನಾನು ಹೋಗ್ತೀನಿ. ಅವರ ಮಾತುಗಳು ತಾವೆಲ್ಲ ಕೇಳ್ತಾರೆ, ಅದ್ಭುತವಾದ ಮಾತುಗಳು. ಇವತ್ತು ದೇವರು ಇಂಥವ್ರನ್ನ ಗೊತ್ತಿಲ್ಲ, ಲಕ್ಷ ಕೋಟಿಗಳಲ್ಲಿ ಒಬ್ರಿಗೆ ಕಳಿಸ್ತಾರೆ. ಇವತ್ತು ನಮ್ಮ ಕುಟುಂಬದಲ್ಲಿ ನಾವು ನಮ್ಮ ಮಕ್ಕಳನ್ನ ಇವತ್ತು ಸಾಕಬೇಕಾಗಿರೋ ಕಷ್ಟಕರ ಕಾಲದಲ್ಲಿ ಇವತ್ತು ಸುಮಾರು 7 ಸಂಸ್ಥೆಗಳನ್ನು ಕಟ್ಟಿ ಆ ಭಾಗದ ಎಲ್ಲ ಹಿಂದುಳಿದ ಮನೆಗಳ ಆ ಬಡ ಅಣ್ಣ ತಮ್ಮಂದಿರ ಮಕ್ಕಳನ್ನ ಕರ್ಕೊಂಡ್ಬಂದು ಇವತ್ತು ಅವರ ಭವಿಷ್ಯವನ್ನು ಕಟ್ತಾ ಇದ್ದಾರೆ. ಹಾಗಾಗಿ ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಶಕ್ತಿ ಕೊಡಲಿ, ಅವರಿಗೆ ಒಂದು ಅವರೆಲ್ಲರ ಪುಣ್ಯ ಸಿಗಲಿ. ಅವರಿಗೆ ಇನ್ನೂ ಕೇವಲ 7 ಇನ್ಸ್ಟಿಟ್ಯೂಟ್ ಅಷ್ಟೇ ಅಲ್ಲ, ಎಲ್ಲ ಭಾಗದಲ್ಲಿ ಈ ರೀತಿಯ ಇನ್ಸ್ಟಿಟ್ಯೂಟ್ಗಳನ್ನ ತೆರೆದು ಆ ಮಕ್ಕಳ ಭವಿಷ್ಯ ಕಟ್ಟಿ ನಾಳೆ ಅದೇ ಮಕ್ಕಳು ಇವತ್ತು ಈ ಸಮಾಜದಲ್ಲಿ ಸದೃಢವಾಗಿ ಬೆಳೆದವರ ಅವರ ಭವಿಷ್ಯವನ್ನು ಕಟ್ಟಿದ ಮೇಲೆ ನನಗೆ ತೃಪ್ತಿ ನೆಮ್ಮದಿ ಆಗುತ್ತೆ ಸರ್, ಅಲ್ಲಿವರೆಗೆ ನನಗೆ ನೆಮ್ಮದಿ ಆಗೋಲ್ಲ ಅಂತೇಳಿ ಅವರು ಶ್ರಮ ಪಡ್ತಿದ್ದಾರೆ. ಹಾಗಾಗಿ ನಾನು ಸುಮಾರು 1 ವರ್ಷ 2 ವರ್ಷದ ಹಿಂದೆನೇ ನಾನು ಹೇಳಿದೆ, ಗುರುಗಳೇ ನಾನು ಕೂಡ ನಿಮ್ಮ ಈ masdar ತಮ್ಮದೇನು ಏನು ಒಂದು ಟೀಮ್ ಏನು ಅಂತ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ನಾನು ಕೂಡ ಒಬ್ಬ ಸದಸ್ಯ ಅಂತೇಳಿ ತಿಳ್ಕೊಳ್ಳಿ. ಯಾವಾಗ ಕೂಡ ನನಗೆ ಬೇರೆಯವರಂತೇಳಿ ಭಾವಿಸ್ಬೇಡಿ, ನಾನು ಕೂಡ ನಿಮ್ಮ ಸಮಿತಿಯಲ್ಲಿ ನಾನು ಒಬ್ಬ ಸದಸ್ಯ ಅಂತೇಳಿ ತಿಳ್ಕೊಳ್ಳಿ ಅಂತೇಳಿ ಹೇಳಿದೆ. ಬಹಳ ಸಂತೋಷ ಪಡ್ತಾರೆ. ಅವರಿಗೂ ನನಗೆ ಕಂಡಷ್ಟೇ ಸಂತೋಷ. ಅವರಿಗೆ ಒಂದು ಜಾಗ ಕೊಡಿಸ್ಬೇಕಂತೇಳಿ ನಾನು ನನ್ನ ಕ್ಷೇತ್ರದಲ್ಲಿ ಎಷ್ಟು ಸಮಯ ನಾನು DC ಅವ್ರ ಹತ್ರ ಹೋಗಿದ್ದೀನಿ, ಎಷ್ಟು ಸಮಯ ನಾನು ಮಂತ್ರಿ ಹತ್ರ ಹೋಗಿದ್ದೀನಿ ಅಂದ್ರೆ ನಿಮಗೆ ಗೊತ್ತು ಕಾರಣ ಅಷ್ಟೇ. ಇವತ್ತು ಅವರು ಇಂಥ ಅದ್ಭುತವಾದ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಮಗೆ ಅವರು ಮಾದರಿಯ ವ್ಯಕ್ತಿ.
ಅವರು ಮಾಡ್ತದ ಕೆಲಸ ನಮಗೆಲ್ಲರಿಗೂ ಕೂಡ ಅದು ದಾರಿದೀಪ ಆಗ್ಬೇಕು, ನಮಗೆಲ್ಲರಿಗೂ ಕೂಡ ಅದು ಮಾದರಿ ಆಗ್ಬೇಕು. ಈ ಥರ ಕೆಲಸಗಳು ಸಮಾಜದಲ್ಲಿ ಎಲ್ಲರೂ ಕೂಡ ಮಾಡಿದರೆ ಮಾತ್ರ ಸಮವಾದ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಈ ಸಮಾಜವನ್ನು ನಾಳೆ ಕಣ್ಣಿಂದ ನಾವೇ ನೋಡಲಿಕ್ಕೆ ಆಗಲ್ಲ, ಆ ರೀತಿಯ ಸಮಾಜ ಆಗುತ್ತೆ. ಹಾಗಾಗಿ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಶಕ್ತಿ ಕೊಡಲಿ, ಸಮಾಜವಾದ ಸಮಾಜವನ್ನು ಕಟ್ಟಲಿಕ್ಕೆ ಅವರಿಗೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ಲೋಣ ಅಂತೇಳಿ ಹೇಳ್ತಾ, ಬಹಳಷ್ಟು ಖುಷಿಯಾಯಿತು. ಬಹಳಷ್ಟು ಇಲ್ಲಿ ಹಿರಿಯರಿದ್ದೀರಿ, ಎಲ್ಲ ಗೌರವಯುತ ಗಣ್ಯಮಾನ್ಯರಿದ್ದೀರಿ. ತಮ್ಮ ಜೊತೆಗೆ ವೇದಿಕೆ ಹಂಚಿಕೊಳ್ಳೋದು ಮತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದು, ಖಂಡಿತವಾಗಿ ಇದು ನನಗೆ ಮರಿಲಾರದ ಒಂದು ಕ್ಷಣ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಅವರ ಕಾರ್ಯಗಳು ಆ ಭಗವಂತನ ಕೃಪೆಯಿಂದ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ. ಆ ಮಕ್ಕಳ ತಂದೆ ತಾಯಿಯ ಒಂದು ಆಶೀರ್ವಾದ, ಆ ಮಕ್ಕಳ ತಂದೆ ತಾಯಿಯ ಆಶೀರ್ವಾದ ಮತ್ತು ಯಾವ ಮಕ್ಕಳಿಗೆ ತಂದೆ ತಾಯಿ ಇಲ್ಲ, ಆ ದೇವರ ಆಶೀರ್ವಾದ ಮತ್ತು ಕೃಪೆ ನಮ್ಮ ಉಸ್ತಾದ್ ಸುಫಿಯಾನ್ ಅವರ ಮೇಲೆ ಇರಲಿ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ವಂದಿಸಿ ಬಹಳ ಸಂತೋಷ ಆಗ್ತಾ ಇದೆ. ಬಹಳ ಅದ್ಭುತ ಕಾರ್ಯ, ಬಹಳ ಚಿಕ್ಕ ಕಾರ್ಯಕ್ರಮ ಮಾಡಿದ್ರು ಕೂಡ ಬಹಳ ಚೊಕ್ಕಾಗಿ ಬಹಳ ಅದ್ಭುತವಾಗಿ ಮಾಡಿದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿಯ ಕಾರ್ಯಕ್ರಮಗಳು ನಡೀಲಿ, ಒಳ್ಳೆ ರೀತಿಯ ಮತ್ತೆ ಈ education ಟ್ರಸ್ಟ್ಗಳು ಬೆಳೀಲಿ. ಅವ್ರು ಎಲ್ಲರೂ ಕೂಡ ನಾವು ಜೊತೆಲಿ ಇರ್ತೀವಿ ಮತ್ತು ಎಲ್ಲರೂ ನಾವು ಜೊತೆಲಿ ಇರೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.